ಅಂತ ಕಾಲದಲ್ಲಿ ನಾವು 25 ಜನ ಬಂದು ನಮ್ಮ ಫಸ್ಟ್ ಬ್ಯಾಚ್, ಅಷ್ಟು ಜನ ಕುವೆಂಪು ಅವರು ನಮ್ಮನ್ನೆಲ್ಲ ನೋಡಿದ್ರು, ಕ್ಲಾಸ್ ತಗೊಂಡವರು 25 ಜನ. ಕುವೆಂಪು ಅವರು ಸ್ವಲ್ಪ ರೂಪಕಗಳಲ್ಲಿ, ಮೆಟಾಫರ್ಸ್ ನಲ್ಲಿ ಮಾತಾಡೋರು ಅವರು. 25 ಜನ ನೋಡ್ಬಿಟ್ಟು, ಓಹೋ ಮಳೆಗಾಲದ ಪ್ರವಾಹ ಬಂದಂಗ್ ಬಂದಿದ್ದೀರಿ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ತುಂಬಾ ವಿಶ್ವವಿದ್ಯಾನಿಲಯಗಳಿವೆ, ಆದರೆ ಆ ಎಲ್ಲ ವಿಶ್ವವಿದ್ಯಾನಿಲಯಗಳ ತಾಯಿ ಬೇರು ಅಂದ್ರೆ ಮೈಸೂರು ವಿಶ್ವವಿದ್ಯಾನಿಲಯ. ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳು ಬಂದ್ರು ಅಂದ್ರೆ ಅಲ್ಲಿಗೆ ಎಲ್ಲಾ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಬಂದ ಹಾಗೆ. ಹಾಗೆ ಎಲ್ಲ ವಿಶ್ವವಿದ್ಯಾನಿಲಯಗಳನ್ನ, ಕುಲಪತಿಗಳನ್ನ ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳನ್ನ ಪ್ರತಿನಿಧಿಸ್ತಕ್ಕಂತಹ ನಮ್ಮ ಪ್ರೀತಿಯ ಲೋಕನಾಥ್ ಅವರೇ, ವೇದಿಕೆಯ ಮೇಲೆ ನನಗೆ ಪ್ರಿಯರಾದಂಥ ನರಸಿಂಹಮೂರ್ತಿ ಮೂರ್ತಿಯವರಿದ್ದಾರೆ. ಚಿತ್ರಕಲಾ ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಅದಕ್ಕೆ ಒಂದು ಅಕಾಡೆಮಿ ಮಾಡಿದೆ. ಈಗ ನೀವೆಲ್ಲ ಇಲ್ಲಿ ಒಳ್ಳೆ ಚಿತ್ರಗಳೆಲ್ಲ ಇವೆಲ್ಲ ಬೇರೆ ಬೇರೆ ರೀತಿ ಇದು, ಅದಕ್ಕೆ ಒಂಥರ ಮಾತೃ ಸಂಸ್ಥೆಯ ರೀತಿಯಲ್ಲಿ ಕರ್ನಾಟಕ ಇದು ಕನ್ನಡ ಸರ್ಕಾರ ಒಂದು ವಿಭಾಗವೇ ತೆಗೆದಿದ್ದಾರೆ. ಆ ವಿಭಾಗದ ಅಧ್ಯಕ್ಷರಾಗಿದ್ದುಕೊಂಡು ಇವರು ಇದ್ದ ಅವಧಿಯಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳು ಅದು ಬಹಳ ಚರಿತ್ರಾರ್ಹವಾದಂತಹ ಕೆಲಸ ಮಾಡಿದಂಥ ಮೂರ್ತಿಯವರಿದ್ದಾರೆ. ಮುಖ್ಯವಾಗಿ ಈ ಜಾಗ ಇದೆಯಲ್ಲ, ಇದು ಬೆಂಗಳೂರಿನಲ್ಲಿ ಸಿಮೆಂಟ್ ನಗರ. ಈ ನಗರದಲ್ಲಿ ಸ್ವಲ್ಪ ಹಸಿರು ದಾಣ, ಓಯಸಿಸ್ ಬೇಕಲ್ಲ, ಆ ಓಯಸಿಸ್ ಇದು. ನಾವಿಲ್ಲಿ ಹಸಿರು ದಾಣವೂ ಹೌದು, ಉಸಿರು ದಾಣವೂ ಹೌದು ಆದಂತಹ ಈ ಜಾಗದಲ್ಲಿ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಇದನ್ನು ಕಾಪಾಡಿಕೊಂಡು ಬೆಳೆಸಿ ಇನ್ನೂ ಉಳಿಸ್ತಕ್ಕಂತಹವರು ಚಂದ್ರಶೇಖರ್ ಅವರು. ಚಂದ್ರಶೇಖರ್ ಅವರು ಒಂದು ದೊಡ್ಡ ಮನೆತನಕ್ಕೆ ಸೇರಿದಂಥವ್ರು. ಮುನ್ಶಾಮಪ್ಪ ಅವರು ಅಂತ ಅವರ ಚಿರಂಜೀವಿ ಅವರವರು. ಅವರ ಮನೆತನಕ್ಕೆ ಬಹಳ ದೊಡ್ಡ ಮನೆತನ ಅದು. ಆ ಮನೆತನಕ್ಕೆ ಸೇರಿದಂಥ ಚಂದ್ರಶೇಖರ್ ಅವರು ನಮ್ಮ ಕರ್ನಾಟಕದ ಸರ್ಕಾರದ ಸಚಿವರಾಗಿದ್ದರು 40 ವರ್ಷದ ಹಿಂದೆ. ಒಳ್ಳೆ ಹೆಸರನ್ನ ತಗೊಂಡು, ಸಚಿವರು ಅಂದ್ರೆ ಇವತ್ತಿನ ಮಂತ್ರಿಗಳು ನೀವು ಹೋಲಿಸ್ಬೇಡಿ, ಆ ಕಾಲದ ಇದು ಅಂದ್ರೆ ಸೇವೆಯೇ ಅದನ್ನು ಮಾಡುವುದಕ್ಕೆ ನಮಗೊಂದು ಜನ ಅವಕಾಶ ಕಲ್ಪಿಸಿದ್ದು ಅದು ಮಂತ್ರಿ ಸ್ಥಾನ, MLA ಇದೆಲ್ಲ ಆಗಿ ಅಂತ ತಿಳ್ಕೊಂಡು ಕೆಲಸ ಮಾಡಿದಂತಹ ಚಂದ್ರಶೇಖರ್ ಅವರು ಅದೊಂದು ಭಾಗ. ತಮ್ಮ ಮನೆತನದ ಪರಂಪರೆ ಮತ್ತು ಕೀರ್ತಿಯನ್ನ ಕಾಪಾಡಿ ಬೆಳೆಸ್ಕೊಳ್ತಕ್ಕಂಥದ್ದು ಅದೊಂದು ಭಾಗ. ಆದರೆ ಅವರು ಹೃದಯದಲ್ಲಿ ಒಂದು ತುಂಬಿಕೊಂಡಿದ್ರು, ಕನಸು ಮನಸ್ಸಿನಲ್ಲಿ ಒಂದು ತುಂಬಿಕೊಂಡಿದ್ರು. ಅದು ಏನು ಅಂದ್ರೆ ಕುವೆಂಪು ಅವರು. ಯಾವ ಕುವೆಂಪು ಅವರು ಆ ಹೆಸರು ಹೇಳಿದ್ರೆ ಇಡೀ ಕರ್ನಾಟಕದ ಕೋಟಿ ಕೋಟಿ ಶಿಕ್ಷಣ, ಸಾಹಿತ್ಯ, ಕಲೆ ಇದರಲ್ಲಿ ಒಂದು ಆಸಕ್ತಿ ಹೊಂದಿದ್ದ ಅಂತಹ ಮನಸ್ಸುಗಳನ್ನ ಮಿಡಿಯುವ ಹೆಸರಾದ ಕುವೆಂಪು, ಅದು ಕೇವಲ 3 ಅಕ್ಷರ ಅಲ್ಲ. ಅವರದೇ ಭಾಷೆಯಲ್ಲಿರೋದಾದ್ರೆ ಕುವೆಂಪು ಅನ್ನುವುದು ಅದು ಮಂತ್ರ ಕಣ, ಅದು ಶಕ್ತಿ ಕಣ, ಅದು ತಾಯಿ ಕಣ, ಅದು ದೇವಿ ಕಣ. ಹಂಗೆ ಅದು ಗೊತ್ತು ಕುವೆಂಪು ಅಂತಕ್ಕಂಥದ್ದು. ಆ ಕುವೆಂಪುನ ತುಂಬಿಕೊಂಡಿದ್ರು ತಮ್ಮ ಹೃದಯದಲ್ಲಿ ಚಂದ್ರಶೇಖರ್ ಅವರು. ಅಧ್ಯಯನ ಬಿಡುವಾದಾಗ ಕುವೆಂಪು ಅವರ ಕೃತಿಗಳು. ಹೀಗಾಗಿ ಅವರ ಹೆಸರನ್ನ ನಾವು ಜನಕ್ಕೆ ತಲುಪಿಸ್ಬೇಕು ಅಂತೇಳಿ ರಾಜಕೀಯದಲ್ಲಿದ್ರು, ಒಂದು ದೊಡ್ಡ ಮನೆತನದಲ್ಲಿದ್ರು, ಬಿಡುವು ಮಾಡಿಕೊಂಡು ಕುವೆಂಪು ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದರು. ತಂದೆ ಮಾಡಿದಂತಹ ಕಾರ್ಯಕ್ರಮ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ನನ್ನ ಮನೆಗೆ ಅವರ ಚಿರಂಜೀವಿಯಾದಂತಹ ನರೇಂದ್ರ, MC ನರೇಂದ್ರನ ಕರ್ಕೊಂಡು ನಾನು ರಾಜಾಜಿನಗರದ ಮನೇಲಿದ್ದಾಗ ಬಂದರು ಚಂದ್ರಶೇಖರ್ ಅವರು. ಸ್ವಲ್ಪ ನಡೆಯಕ್ಕೆ ತೊಂದರೆ ಇತ್ತು, ಕೋವಿಡ್ ಇದೆಲ್ಲ ಬಂದು ಅವರು ಹೇಳಿದರು. ಆಗ ಕುಪ್ಪಳಿಯಲ್ಲಿ ಕುವೆಂಪು ಪ್ರತಿಷ್ಠಾನ ಪ್ರಾರಂಭ ಆಗಿತ್ತು, ನಾನು ಅಧ್ಯಕ್ಷ ಆಗಿದ್ದೆ. ಅವರು ಹೇಳಿದರು, ನಿನಗೆ ನೀನು ನೋಡಿದ್ರೆ ನಮ್ಮ ಕುವೆಂಪು ಅವರು ಕೆಲಸ ನಾನು ಚೆನ್ನಾಗಿ ನಡೆಸ್ಕೊಂಡು ಹೋಗೋ ವ್ಯಕ್ತಿ ಅಂತ ನನಗೆ ರಿಪೋರ್ಟ್ ಬಂದಿದೆ, ನಿಮ್ಮ ಬಗ್ಗೆ ನಮಗೆ ತುಂಬ ಪ್ರೀತಿ ಮತ್ತು ಗೌರವ. ವಯಸ್ಸಿನಲ್ಲಿ ನನಗಿಂತ ಚಿಕ್ಕವನಾದರೂ ಕೂಡ ಯಾಕೆ ಗೌರವ ಕೊಡೋದಕ್ಕೆ ನಿಮ್ಮ ಮನೆಗೆ ಬಂದಿದ್ದೀನಿ ಅಂದ್ರೆ ಹಾರ ತಗೊಂಡು ಬಂದಿದ್ದು ಹಾಕಿ ಹೇಳಿದರು. ಕುವೆಂಪು ಅವ್ರನ್ನ, ಅವರು ಮಾಡುವ ಸೇವೆಯನ್ನ, ಇದು ಈ ನಾಡು ಮತ್ತು ನುಡಿಗೆ ಮಾಡ್ತಕ್ಕಂಥ ದೊಡ್ಡವಾದ ಒಂದು ಸೇವೆ, ಸಾರ್ಥಕವಾದಂತಹ ಸೇವೆ, ಆ ಪುಣ್ಯ ನಿಮಗೆ ಪ್ರಾಪ್ತವಾಗಿದೆ. ಕೀರ್ತಿವಂತರಾಗಿ ನಿಷ್ಠೆಯಿಂದ ಇದನ್ನು ನಡೆಸ್ಕೊಂಡೋಗಿ ಅಂತ ನಿಮ್ಗೆ ಹೇಳೋದಕ್ಕೆ ನಿಮ್ಮ ಮನೆಗೆ ಬಂದಿದ್ದೀನಿ ಅಂತ ಹೇಳಿದಂಥ ದೊಡ್ಡ ಮನುಷ್ಯರು ಚಂದ್ರಶೇಖರ್ ಅವರು. ಅವರ ಸೌಭಾಗ್ಯವತಿಯವರು ಮಾತೃ ಸ್ವರೂಪರಾದಂತಹ ಸರೋಜಮ್ಮನವರು ಇವತ್ತು ಬಂದಿದ್ದಾರೆ. ಯಜಮಾನರು ನಡೆಸ್ಕೊಂಡು ಹೋಗ್ತಾ ಇದ್ದಂತಹ ಒಂದು ಕುವೆಂಪು ಆರಾಧನೆಯ ಪರಂಪರೆಯನ್ನ ಮಗ ಮುಂದುವರ್ಸ್ಕೊಂಡೋಗಿರ್ತಕ್ಕಂಥ ಈ ಕೆಲಸವನ್ನ ನರೇಂದ್ರ ನಡೆಸ್ತಾ ಇರೋದನ್ನ ನಡೆಸ್ಕೊಂಡು ಹೋಗೋದಿಕ್ಕೆ ತಾಯಿಯ ಅನುಮತಿ ಬೇಕಾಗುತ್ತೆ. ಮನೆಯಲ್ಲಿ ಅವರೇ ಯಜಮಾನರು, ಯಜಮಾನಿ. ಅವರು ಎಂದೂ ಕೂಡ ನೀನ್ ಯಾಕಪ್ಪ ಇದಕ್ಕೆಲ್ಲ ಹೋಗ್ತಿದ್ದಿ ಅಂತ ತಡಿಬೋದಾಗಿತ್ತಿಲ್ಲ, ಎಂದೂ ತಡೆದವರಲ್ಲ. ನಮ್ಮ ಯಜಮಾನರು ಯಾವ ಕೆಲಸವನ್ನು ನಡೆಸ್ಕೊಂಡು ಹೋದ್ರು ಮಗ ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳುವ ಸಂತೋಷ ಪಡುವ ಶ್ರೀಮಂತ ಹೃದಯದ ಮಾತೃಶ್ರೀ ಸರೋಜಮ್ಮನವ್ರಿಗೆ ನಮ್ಮೆಲ್ಲರ ಪರವಾಗಿ, ನಾವು ಕನ್ನಡಿಗರೇ ನಿಮಗೆ ತರದ ಕೃತಜ್ಞತೆ. ಈ ಕಾರ್ಯಕ್ರಮವನ್ನ ಸಂಯೋಜಿಸೋದಿಕ್ಕೆ ತಾವೇ ಸ್ವತಂತ್ರರಿದ್ದರೂ ಕೂಡ ಅದಕ್ಕೊಂದು ಸಾರ್ವಜನಿಕ ಸ್ವರೂಪ ಬರಬೇಕು, ಜನ ನಮ್ಮ ಜೊತೆಯಲ್ಲಿದ್ದಾರೆ ಎನ್ನುವ ಭಾವನೆ ಬರಬೇಕು. ಏನೋ ಇವರಿಗೆ ಅನುಕೂಲ ಇದೆ, ಇವ್ರ ಪಾಡಿಗೆ ಇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ ಅನ್ನೋ ಭಾವನೆ ಎಲ್ಲೂ ಬರಬಾರ್ದು ಅನ್ನುವ ಒಂದು ದೀರ್ಘವಾದಂಥ ಆಲೋಚನೆಯಿಂದ ಪ್ರೇರಣೆ ಪಡೆದಂತಹ ನರೇಂದ್ರ ಮತ್ತು ಅವರ ಸ್ನೇಹಿತ ವರ್ಗ ಬಹಳ ದೊಡ್ಡವರು. ನರೇಂದ್ರ ಎಲ್ಲೂ ಕಾಣಿಸ್ಕೊಳ್ಳದೆ, ಯಾಕೆಂದ್ರೆ ಅವರ ಸ್ನೇಹಿತರನ್ನೇ ಒಂದು ಜೊತೆಯಲ್ಲಿ ಇಟ್ಕೊಂಡು ಸಂಘಟನೆಗೆ ಅದು ಬೇಕಾಗುತ್ತೆ. ಒಂದು ದೊಡ್ಡ ಕೆಲಸ ಮಾಡ್ಬೇಕು ಅಂತಂದ್ರೆ ಅದು ಒಬ್ಬನಿಂದನೇ ಸಾಧ್ಯವಾಗ್ತಕ್ಕಂಥದ್ದಲ್ಲ, ಸಂಘಟನೆ ಸೇರ್ತಕ್ಕಂಥದ್ದು, ಹತ್ತಾರು ಜನ ಬೇಕು. ಅಂತಹ ಒಂದು ಸ್ನೇಹ ವೃಂದವನ್ನ ಪ್ರೋತ್ಸಾಹ ಕೊಡುವ ಸೌಮನಸ್ಸುಗಳನ್ನು ಹೊಂದಿದಂತಹ ಸಹೃದಯರ ಒಂದು ಗುಂಪನ್ನ ಅವರ ಜೊತೆಯಲ್ಲಿ ಇಟ್ಕೊಂಡಿದ್ದಾರೆ. ಅವರೆಲ್ಲ ಆಲೋಚನೆ ಮಾಡಿ ಏನ್ ಮಾಡಿದ್ರು ಅಂದ್ರೆ, ಇದನ್ನ ನಾವು ನಮ್ಮ ಸಂಸ್ಥೆಯಿಂದ ನಡೆಸೋದ್ರ ಜೊತೆಗೆ ಸಹಯೋಗವನ್ನ ಇಟ್ಕೊಂಡು ಹೋಗೋದು ಒಳ್ಳೆಯದು ಅಂತ ಹೇಳಿ ಒಂದು ಉತ್ತಮವಾದ ಆಲೋಚನೆಯಿಂದ ಮೈಸೂರು ವಿಶ್ವವಿದ್ಯಾಲಯದ ಸಹಕಾರವನ್ನು ಪಡೆದರು. ಅದರಲ್ಲಿ ಆಶಯ, ಎಷ್ಟೊಂದು ವಿಶ್ವವಿದ್ಯಾಲಯದಲ್ಲಿ ಯಾವುದೇ ವಿಶ್ವವಿದ್ಯಾಲಯದ ಸಹಕಾರ ಪಡಿಬೋದಾಗಿತ್ತಲ್ಲ, ಮೈಸೂರದೇ ಯಾಕೆಂದ್ರೆ ಕುವೆಂಪು ಅವರು ಮತ್ತು ಯಾವ ತೇಜಸ್ವಿಯ ಹೆಸರಿನಲ್ಲಿ ಇದೆಲ್ಲ ಮಾಡೋದಿಕ್ಕೆ ಹೊರಟಿದ್ದಾರೋ ಅವರ ಆ ತೇಜಸ್ವಿಯ ತಂದೆಯಾದಂಥ ಕುವೆಂಪು ಅವರ ಮಾತೃ ಸಂಸ್ಥೆ ಮೈಸೂರು ವಿಶ್ವವಿದ್ಯಾಲಯ. ಅಲ್ಲಿ ಅವರು ಅಧ್ಯಾಪಕರಾಗಿದ್ದರು, ಪ್ರಾಧ್ಯಾಪಕರಾದರು, ಮಹಾರಾಜ ಕಾಲೇಜಿನ ಪ್ರಿನ್ಸಿಪಾಲರಾದರು, ವೈಸ್ ಚಾನ್ಸಲರ್ ಆದರು. ಆದ್ರಿಂದ ಆ ವಿಶ್ವವಿದ್ಯಾಲಯ ನಮ್ಮ ಜೊತೆಯಲ್ಲಿ ಇದೆ ಅಂತಂದ್ರೆ ಅದೇ ಒಂದು ಸಂತೋಷ ಅಂತ ತಿಳ್ಕೊಂಡು ಅವ್ರನ್ನ ಕೇಳಿದರು ನಮ್ಮ ಕುಲಪತಿಗಳಾದಂತಹ ಲೋಕನಾಥ್ ಅವರು ಮತ್ತು ಕನ್ನಡ ಅಧ್ಯಯನ ಸಂಸ್ಥೆಯ ಡೈರೆಕ್ಟರ್, ನಿರ್ದೇಶಕರಾಗಿರ್ತಕ್ಕಂಥ ಲೋಲಾಕ್ಷಿ ಅವರು, ಪ್ರೊಫೆಸರ್ ಡಾಕ್ಟರ್ ಲೋಲಾಕ್ಷಿ ಅವರು ಸಂತೋಷದಿಂದ ಇದು ನಮಗೆ ಸಿಕ್ಕಂತಹ ಒಂದು ಸುವರ್ಣ ಅವಕಾಶ, ನಾವು ಇದಕ್ಕೆ ಸಹಕಾರವನ್ನು, ಬೇಷರತ್ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರು ಕೂಡ ನಮ್ಮ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥದ್ದು ತುಂಬಾ ಸಂತೋಷ. ತೇಜಸ್ವಿ ನೋಡಿ, Kuvempu ಅವರು ಕನ್ನಡಕ್ಕೆ ತೇಜಸ್ಸು ಕೊಟ್ಟವರು, ಕನ್ನಡ ಸಾಹಿತ್ಯಕ್ಕೆ. Kuvempu ಅವರು ಕನ್ನಡ ಸಾಹಿತ್ಯಕ್ಕೆ ಪ್ರವೇಶಿಸೋದಕ್ಕೆ ಮೊದಲು ಕನ್ನಡ ಸಾಹಿತ್ಯ ಹೇಗಿತ್ತು ಅಂದ್ರೆ ಬಹಳ ಬರಡು ಭೂಮಿ ಇತ್ತು, ಒಂದು ರಿಕ್ತ ಸ್ಥಿತಿಯಲ್ಲಿತ್ತು, ತುಂಬಾ ವರ್ಧಿಷ್ಣು ಸ್ಥಿತಿಗೆ ಇಲ್ಲ. ಆಗ ಯಾಕೆಂದ್ರೆ ಒಂದು ಸ್ಥಿತ್ಯಂತರದ ಕಾಲಘಟ್ಟದಲ್ಲಿತ್ತು. ಅದುವರೆಗಿದ್ದಂತಹ ಹಳೆಗನ್ನಡದ ಪರಂಪರೆ ಹೋಗಿ, ನಡುಗನ್ನಡದ ಪರಂಪರೆ ಹೋಗಿ, ಹೊಸಗನ್ನಡದ ಒಂದು ಪ್ರಯೋಗಗಳು ನಡೀತಾ ಇದ್ದನ್ನು ಕೂಡ ಕನ್ನಡದ ಬೇರೆ ಜಗತ್ತಿನ ಉನ್ನತವಾದ ಸ್ಥಿತಿಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಸಾಹಿತ್ಯಕ್ಕೆ ಹೋಲಿಸಿದಾಗ ಇಂಗ್ಲಿಷ್ ಇರ್ಬೋದು, ಯುರೋಪಿಯನ್ ಲಿಟ್ರೇಚರ್, ಅದಕ್ಕೆ ಹೋಲಿಸಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಅದಕ್ಕೆ ಸಮಾನವಾದಂತಹ ಸದೃಶವಾದಂತಹ ಸಾಹಿತ್ಯ ಕೃತಿಗಳು ಬೇಕು ಅಂತ ಮನಗಂಡಂತಹ Kuvempu ಅವರು ಅಂತಹ ಕಾದಂಬರಿಗಳನ್ನು ಕೊಟ್ಟರು, ನಾಟಕಗಳನ್ನು ಕೊಟ್ಟರು. ಎರಡು ಕಾದಂಬರಿ ಅಂದರೆ ಏನು, ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ಅದೆಲ್ಲ ನಿನ್ನೆ ಕಾರ್ಯಕ್ರಮಕ್ಕೆ ಕೆಲವೆಲ್ಲ ಪ್ರಸ್ತಾಪಿಸಿರ್ತಾರೆ, ಇವತ್ತು ಮಧ್ಯಾಹ್ನ ಹೇಳೋರಿದೆ. ಅಂತಹ Kuvempu ಅವರು ಕನ್ನಡಕ್ಕೆ ಒಂದು ಸರ್ವತೋಮುಖವಾದಂತಹ ವಿಸ್ತಾರವನ್ನು, ವೈಭವವನ್ನು ದೊರಕಿಸಿಕೊಟ್ಟಂತಹ Kuvempu ಅವರು ಬರೀ ಕನ್ನಡಕ್ಕೆ ತೇಜಸ್ಸು ಕೊಡೋದು ಸಾಲದು, ಒಬ್ಬ ತೇಜಸ್ವಿನೇ ಕೊಡ್ತೀವಿ ಅಂತೇಳಿ ಒಬ್ಬ ತೇಜಸ್ವಿನ ಒಬ್ಬ ಮಗನನ್ನ ನಮಗೆ ಕೊಟ್ಟರು ಅವರು Kuvempu ಅವರು. ಕನ್ನಡಕ್ಕೆ ನೋಡಿ, Kuvempu ಅವ್ರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎಲ್ಲ ಬಂದು, ಪ್ರಶಸ್ತಿಗಳು ಅಂದ್ರೆ Kuvempu ಅವರು ಅದೇನು ಅವ್ರಿಗೆ ದೊಡ್ಡದಲ್ಲ, ಆದರೆ ಆ ಪ್ರಶಸ್ತಿ ಕೊಡೋರು ಇವ್ರಿಗೆ ಕೊಡೋದ್ರ ಮೂಲಕ ಗೌರವ ಸಂಪಾದಿಸುವ ದೃಷ್ಟಿಯಿಂದ ಅನೇಕ ವಿಶ್ವವಿದ್ಯಾನಿಲಯವರಿಗೆ ಡಾಕ್ಟರೇಟ್ ಕೊಟ್ಟರು ಇದೆಲ್ಲ. ಆದರೆ ಆ Kuvempu ಅವರು ಮಹಾರಾಜ ಕಾಲೇಜಿನಲ್ಲಿ ಇದ್ದ ಕಾಲಘಟ್ಟದಲ್ಲಿ ನಾನು ವಿದ್ಯಾರ್ಥಿಯಾಗಿ ಬಂದಂತ ನಾನು ನಮ್ಮ ಗುರುಗಳು Kuvempu ಅವರು ಗುರುದೇವ. ಅವರು ನಾವು ಕನ್ನಡ MA ಬರೋದಕ್ಕೆ ಮೊದಲು ಮಹಾರಾಜ ಕಾಲೇಜಿಗೆ ಬಂದ್ವಿ. ಅವಾಗೆಲ್ಲ ಬರೀ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆಲ್ಲರೂ ಅವರ ಹೆಸರುಗಳು ಅಪ್ಪ ಅಂತಾನೆ ಮುಗಿಯೋದು. ಕನ್ನಡಕ್ಕೆ ಪುಟ್ಟಪ್ಪನವರು, ಆಮೇಲೆ ಬೇರೆ ಬೇರೆ ವಿಭಾಗಕ್ಕೆ ಹಾಲಪ್ಪನವರು, ಗಸ ಹಾಲಪ್ಪನವರು ಅಂತ, ತೋಟದಪ್ಪ, ಪುಟ್ಟಪ್ಪ, ನಾಗಪ್ಪ, ಇವುಗಳೇ ಇದ್ರು. ಅದನ್ನೆಲ್ಲ ಹುಡುಗರು ನಮ್ಮ ತೇಜಸ್ವಿ ಏನ್ ಮಾಡೋದು, ನೀವು ನಮ್ಮ ಸುಷ್ಮಿತಾ ಮತ್ತು ಈಶಾನ್ಯ ಬಂದಿದ್ದಾರೆ ಇವತ್ತು. ನಮ್ಮ ತೇಜಸ್ವಿಯ ಕುಟುಂಬದ ಪರಂಪರೆಗೆ ಎರಡು ಕೊಂಡಿ ಎರಡು ಚಿಗುರು, ಅವರು ಹಳೆ ಬೇರು ಹೊಸ ಚಿಗುರು ಇವರು ಇಲ್ಲಿ ಕೂತಿದ್ದಾರೆ. ಬಲು ತಮಾಷೆ ನಮ್ಮ ತೇಜಸ್ವಿ ಅವರೇನ್ ಮಾಡೋನು, ಅವನು ಈ ಹೆಸರುಗಳನ್ನೆಲ್ಲ ಪ್ರೊಫೆಸರ್ಸ್ ಇದ್ರಲ್ಲ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸು, ಇವಾಗೆಲ್ಲ ಪ್ರೊಫೆಸರ್ಗಳನ್ನ ಅವ್ರಿಗೆ ಹೇಳೋದು, ಇವರು ತೋಟದಪ್ಪನವರು garden father, Puttappa small father, ಆಮೇಲೆ ಹಾಲಪ್ಪ ಮಿಲ್ಕ್ ಫಾದರ್, ಹಾಲಪ್ಪ ಒಬ್ಬರು ಇದ್ರು, ಅವರು ಮಿಲ್ಕ್ ಫಾದರ್ ಅಂತ ಕರೆಯೋದು. ಇನ್ನೊಬ್ಬರು ಹುಚ್ಚಪ್ಪನವರು ಅಂತಿದ್ದಾರೆ, ಮ್ಯಾಡ್ ಫಾದರು, ಅವರೆಲ್ಲ ಬರ್ತಿದ್ದಾರೆ, ಇವರೆಲ್ಲ ಬರೀ ಫಾದರ್ಗಳೇ ಇದ್ದಾರೆ ಇವರು ಅಂತ ಹೇಳಿ ತಮಾಷೆ ಮಾಡೋದು ಹುಡುಗರು. ಆಮೇಲೆ ಹೇಳೋದು, ನಾನು ಹೇಳೋದು ಅವ್ರಿಗೆ ಅವಾಗ, ನನಗಿಂತ ತೇಜಸ್ವಿ 4 ವರ್ಷ ವಯಸ್ಸಿನಲ್ಲಿ 2 ವರ್ಷ ಚಿಕ್ಕವರು. ಆದರೆ ಅವರು ಮಹಾರಾಜ ಕಾಲೇಜ್ ಬರುವಷ್ಟೊತ್ತಿನಲ್ಲಿ ನಾನು MA ನಲ್ಲಿದ್ದಾಗ ಅವರು ಆನರ್ಸ್ ಬಂದರು. ನಮ್ಮ ತೇಜಸ್ವಿ ಬ್ಯಾಚ್ ಅಂದರೆ CPK, Jisham Paramashivaiah, GH Nayak, ನಮ್ಮ ತೇಜಸ್ವಿ, ಇವರೆಲ್ಲ ಒಂದು ಶಾಮಣ್ಣ ಅದೆಲ್ಲ ಆಮೇಲೆ ಬಂದವರು, ಇವರು ಬ್ಯಾಚ್ ಅವರು. ನಾನೊಂದು ಪ್ರಬಂಧ ಮಂಡಿಸಿದಾಗ ನಮ್ಮ ಪ್ರೊಫೆಸರ್ ಏನಾಯಿತು, ಕುವೆಂಪು ಅವರು ನಾವು ಬರುವಷ್ಟೊತ್ತಿಗೆ ಅವರು ಪ್ರಿನ್ಸಿಪಾಲ್ ಆಗಿದ್ದರು. ಆಮೇಲೆ ವೈಸ್ ಚಾನ್ಸಲರ್, 6 ತಿಂಗಳಿಗೆ ವೈಸ್ ಚಾನ್ಸಲರ್ 1955ನೇ ಇಸ್ವಿಯಲ್ಲಿ. ನಾವು ಬರೋವರೆಗೂ ಕನ್ನಡ ಆನರ್ಸ್ಗೆ ಮತ್ತು MAಗೆ ಎಷ್ಟು ಜನ ಸ್ಟೂಡೆಂಟ್ಸ್ ಇರ್ತಿದ್ರು ಅಂದರೆ 4 ಜನ 5 ಜನ, ಒಬ್ಬರೇ ಇದ್ರು ಒಂದ್ಸರ್ತಿ. SV Parameshwara ಭಟ್ರು ನೀವೆಲ್ಲ ಕೇಳಿದ್ರಿ ಯುವಕರು. ಆ ಪರಮೇಶ್ವರ ಭಟ್ರು BA ಆನರ್ಸ್ಗೂ 3 ವರ್ಷ ಒಬ್ಬರೇನೇನೆ, MA ನಲ್ಲೂ ಒಬ್ಬರೇನೆ. ಸಾಮಾನ್ಯವಾಗಿ ಮೇಷ್ಟ್ರು ಬರ್ದಿದ್ರೆ ನಮಗೆ ಕ್ಲಾಸ್ ಇಲ್ಲ, ಆದ್ರೆ ಅವರೇ ಬರ್ದಿದ್ರೆ ಮೇಷ್ಟ್ರಿಗೆ ಕ್ಲಾಸ್ ಇಲ್ಲ, ಆ ಥರ ಪರಮೇಶ್ವರ ಭಟ್ರು. ಅಂತ ಕಾಲದಲ್ಲಿ ನಾವು 25 ಜನ ಬಂದು ನಮ್ಮ ಫಸ್ಟ್ ಬ್ಯಾಚ್, ಅಷ್ಟು ಜನ ಕುವೆಂಪು ಅವರು ನಮ್ಮನ್ನೆಲ್ಲ ನೋಡಿದ್ರು, ಕ್ಲಾಸ್ ತಗೊಂಡವರು 25 ಜನ. ಕುವೆಂಪು ಅವರು ಸ್ವಲ್ಪ ರೂಪಕಗಳಲ್ಲಿ, ಮೆಟಾಫರ್ಸ್ನಲ್ಲಿ ಮಾತಾಡೋರು. ಅವರು ನಮ್ಮನ್ನು 25 ಜನ ನೋಡ್ಬಿಟ್ಟು, ಓಹೋ ಮಳೆಗಾಲದ ಪ್ರವಾಹ ಬಂದಂಗೆ ಬಂದಿದ್ದೀರಿ ಅಂತ ಹೇಳಿದ್ರು. ಪ್ರವಾಹ ಬಂದಾಗ ಏನಾಗುತ್ತೆ, ಅವನು ಸರ್ ಕೊಚ್ಕೊಂಡು ಹೋಗ್ಬಿಡುತ್ತಲ್ಲ, ಅದಕ್ಕೆ ಎರಡನೇ ವಾಕ್ಯ ಅವ್ರು ಹೇಳಿದ್ರು, the first sentence ಅವ್ರು ಹೇಳಿದ್ದು, ಓಹೋ ಮಳೆಗಾಲದ ಪ್ರವಾಹ ಅಂತ ಹೇಳಿದ್ರು. ಆಮೇಲೆ ನಮಗೆ ಹೇಳಿದ್ರು, ಕನ್ನಡ ಕೊಚ್ಚಿ ಹೋಗೋದ ಹಾಗೆ ನೋಡಿಕೊಳ್ಳಿ, ಪ್ರವಾಹ ಬಂದಾಗ ಬಂದಿದ್ದೀರಿ, ಕನ್ನಡ ಕೊಚ್ಚಿ ಹೋಗೋದ ಹಾಗೆ ನೋಡಿಕೊಳ್ಳಿ ಅಂತ. ಇದು ನಮಗೆ ಗುರು ಕೊಟ್ಟ ಆದೇಶ. ಅಂತಹ ಕುವೆಂಪು ಅವರಿದ್ದ ಕಾಲದಲ್ಲಿ ನಮ್ಮ ಈ ತೇಜಸ್ವಿ ಇವರೆಲ್ಲ ಬಂದರು. ತೇಜಸ್ವಿಯ ನಿನ್ನೆ ಎಲ್ಲ ಇಡೀ ದಿವಸ ನೀವು ಕೇಳಿದ್ದೀರಿ, ಅವರ ಬರವಣಿಗೆಯ ರೂಪ ಸೂರು ನೋಡಿರಿ. ತಂದೆ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಸಾಹಿತ್ಯಕ್ಕೆ ಮೀಸಲವಾದಂತಹ ಯಾವ ಯಾವ ಪ್ರಶಸ್ತಿಗಳಿವೆಯೋ ಅವೆಲ್ಲ ನಮ್ಮ ಕುವೆಂಪು ಅವರ ಮೂಲಕ ಕನ್ನಡಕ್ಕೆ ಮೊದಲನೇ ಬಾರಿಗೆ ಬಂದದ್ದು. He was first in all ಎಲ್ಲದ್ರೂ. ಅವರಿಗೆ ಇದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತಲ್ಲ, ನಮ್ಮ ತೇಜಸ್ವಿಗೂ ಸಾಹಿತ್ಯ, ಅಪ್ಪ ಮಗ ಇಬ್ಬರೂ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತ ಒಂದು ಭಾಷೆ ನಮ್ಮ ಕನ್ನಡ. ಈ ತರ ಇಬ್ಬರು ಎರಡು ಜೋಡಿ ಇದೆ. ಇನ್ನೊಂದು DV ಗುಂಡಪ್ಪನವರು ಮತ್ತು ಅವರ ಮಗ ಅವರು BGL ಸ್ವಾಮಿ. BGL ಸ್ವಾಮಿಯವರ ಹಸುರು ಹೊನ್ನು ಅನ್ನುವ ಒಂದು ಪುಸ್ತಕಕ್ಕೆ ಅವ್ರಿಗೂ ಕೇಂದ್ರ BGL ಸ್ವಾಮಿ ಕೂಡ DV ಗುಂಡಪ್ಪನವರು ದೊಡ್ಡ ಕರ್ನಾಟಕದ ಒಂದು ಆಧಾರ ಸ್ತಂಭ ಇದ್ದ ಹಾಗೆ ಇರತಕ್ಕಂತಹ ದೊಡ್ಡ ವಿದ್ವಾಂಸರು ಮಾತ್ರ ಅಲ್ಲ, ದೊಡ್ಡ ಹಿರಿಯ ಸಾಹಿತಿ. ಹಾಗೆ ಅವರ ಮಗ BGL ಸ್ವಾಮಿ ಅವರು ಸೃಜನ ಕ್ಷೇತ್ರದಲ್ಲಿ ಅದ್ವಿತೀಯವಾದಂಥ ಕೆಲಸ ಮಾಡಿದಂಥವ್ರು. ಹಸಿರು ಹೊನ್ನು, ಕಾಲೇಜು ರಂಗ, ಕಾಲೇಜು ರಂಗ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕಾ, ತಮಿಳು ತಲೆಗಳ ನಡುವೆ ಅಂತ ತುಂಬಾ ಪುಸ್ತಕಗಳು ಎಲ್ಲ ಜನಪ್ರಿಯ. ಹಾಗೆ ನಮ್ಮ ಕುವೆಂಪು ಅವರು ಒಂಥರ ಅವರು ಕಲಿತವರಿಗೆ ಕಲ್ಪತರು, ನಮ್ಮ ತೇಜಸ್ವಿ ಕಲಿಯದವರಿಗೂ ಕಾಮಧೇನು. ಎಲ್ಲ ಇವತ್ತು ಅತ್ಯಂತ ಜನಪ್ರಿಯವಾದಂತಹದ್ದು, ಅಪ್ಪನನ್ನ ಮೀರಿಸಿದ ಜನಪ್ರಿಯತೆ ಪಡೆದಂಥವರು ತೇಜಸ್ವಿ. ಮಾತು ಹೇಳಿದರೆ ನಮ್ಮ ಗುರುಗಳು ಏನು ಅಲ್ಲಿಂದ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕುವೆಂಪು ಅವರು ಸ್ವಲ್ಪ ಸೀರಿಯಸ್ ಲಿಟ್ರೇಚರ್, ನಾವು ಒಂದು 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 ಮಟ್ಟದ ವಿದ್ಯಾಭ್ಯಾಸ ಮಾಡಿರ್ಬೇಕಾಗತ್ತೆ. ಇವತ್ತು ಯುವ ಜನಾಂಗಕ್ಕೆ ಅವರ ಮನಸ್ಸುಗಳನ್ನ, ಅವರ ಬುದ್ಧ ಭಾವಗಳನ್ನ ಕಲಿಕೆ ಆಕರ್ಷಿಸ್ತಿರ್ತಕ್ಕಂಥ ಲೇಖಕ ಯಾರು ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ. ಅವರಿದ್ದಿದ್ರೆ ಜ್ಞಾನಪೀಠನು ಖಂಡಿತ ಅವರಿಗೆ ಬರ್ತಾ ಇತ್ತು. ಆದ್ರೆ ಬದುಕಿರುವ ಅವಧಿಯಲ್ಲಿನೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗೂ ಅವರು ಪಡ್ಕೊಂಡಂಥವ್ರು. ಇಂಥ ಕೆಲಸವನ್ನ, ಅವರ ಬರವಣಿಗೆ, ವಿಪುಲವಾದಂಥ ಬರವಣಿಗೆಯನ್ನ ನರೇಂದ್ರ ಅವರು ಸೇರ್ಕೊಂಡು ನಮ್ಮ ಶಿವಾರೆಡ್ಡಿಯವರು ಒಳ್ಳೆ ಆತ with a sense of devotion and dedication ತನ್ನನ್ನು ಅದಕ್ಕೆ ಸಮರ್ಪಿಸಿಕೊಂಡು ಆತ ಗುರುಗಳಾದಂತಹ ನಮ್ಮ ಕುವೆಂಪು ಅವ್ರಿಗೂ ಸೇವೆ ಸಲ್ಲಿಸಿದ್ದಾಯಿತು. ನಾವು ಕಾಪಿ ಬುಕ್ ಇದನ್ನು ತಂದ್ರೆ ಎಷ್ಟು ಚೆನ್ನಾಗಿರೋ ಪುಸ್ತಕವನ್ನು ತಂದಿದ್ದಾರೆ, ಅದನ್ನು ನೋಡೋದೇ ಒಂದು ಆನಂದ. ಆಮೇಲೆ 14 ಸಂಪುಟಗಳಲ್ಲಿ ಸಮಗ್ರ ಅದನ್ನು ಹಿಡ್ಕೊಂಡು ಎತ್ತಕ್ಕ ನಮ್ಮ ಕೈಲಂತೂ ಆಗಲ್ಲ, ಯುವಕರು ಇಬ್ಬರು ಮೂವರು ಎತ್ತಬೇಕು. 14 ಸಂಪುಟ ಅದನ್ನು ನೋಡುವುದೇ ಒಂದು ಆನಂದ, ಅದು ಮುಟ್ಟುವುದು ಮಹದಾನಂದ, ಅದನ್ನು ಓದುವುದು ಇನ್ನೂ ಅದ್ಭುತವಾದಂತಹ ಆನಂದ. ಬರೀ ನೋಡೋದು ಮುಟ್ಟೋದಲ್ಲ, ಅದನ್ನು ಓದಬೇಕು. ನಾವು ಕನ್ನಡ ಯಾರು ಗಂಭೀರವಾಗಿ ಅಧ್ಯಯನ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾರೆ, ತಮ್ಮ ತಿಳುವಳಿಕೆ ಕ್ಷಿತಿಜವನ್ನು ವಿಸ್ತರಿಸ್ಕೊಳ್ಬೇಕು ಅಂತ ಯಾರು ಹಂಬಲಿಸ್ತಾರೆ, ನಾನು ದೊಡ್ಡವನಾಗಬೇಕು ಬೆಳಿಬೇಕು ಅಂತ ಯಾರಿಗೆ ಅಪೇಕ್ಷೆ ತುಡಿತ ಭಾವನೆ ಇದೆ ಅಂಥವರು ಅವಶ್ಯ ಓದಬೇಕಾದಂತಹ ಸಾಹಿತ್ಯ ತೇಜಸ್ವಿ ಕೊಟ್ಟಿರ್ತಕ್ಕಂಥ ಸಾಹಿತ್ಯ. ಅದು ನಮ್ಮ ಆ ಥರದ ಶಾಶ್ವತ ಸಾಹಿತ್ಯ ಅಲ್ಲ, ನಮ್ಮಲ್ಲಿ ಶಾಶ್ವತ ಸಾಹಿತ್ಯ ಅಂತ ಒಂದಿದೆ. ಅಂದರೆ 1000 ಪುಸ್ತಕ ಪ್ರಕಟಣೆ ಮಾಡಿದ್ರೆ ಕನ್ನಡ ಒಂದು ಖರ್ಚು ಶಾಶ್ವತವಾಗೇ ಇರುತ್ತೆ, ಅದರಿಂದ ಶಾಶ್ವತ ಸಾಹಿತ್ಯ. ಆಮೇಲೆ ಅದು ತೂಕದ ಸಾಹಿತ್ಯ ಆಗೋಗ್ಬಿಡುತ್ತೆ ಅಂದ್ರೆ, ಯಾಕಂದ್ರೆ ಖರ್ಚಾಗಲ್ಲ, ತೂಕಕ್ಕೆ ಹಾಕ್ಬೇಕಾಗತ್ತೆ, ತೂಕದ ಆ ಕಾಲ ಹೋಯ್ತು. ಈಗ ಕನ್ನಡದಲ್ಲಿ ಇಂಥ ತೇಜಸ್ವಿ ಪುಸ್ತಕಗಳನ್ನು ಪ್ರಕಟಿಸಿ ಹುಡುಕಿ ಹುಡುಕಿ ಓದುವ ಜನ ಎಷ್ಟೊಂದು ಮುದ್ರಣ ಕಂಡಿವೆ. ಆತನ ಒಂದೊಂದು ಕೃತಿಯು ಕೂಡ ಕಥೆಗಳ ಸಂಕಲನ ಇರ್ಬೋದು, ಕಾದಂಬರಿಗಳಿರ್ಬೋದು, ಅದು ಒಂಥರ ಕನ್ನಡ ಸಾಹಿತ್ಯದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಎಂದರೆ ಅವರು ಒಬ್ಬ ಕೊಲಂಬಸ್, ಕನ್ನಡ ಸಾಹಿತ್ಯದ ಕೊಲಂಬಸ್ ಇದ್ದ ಹಾಗೆ. ಹೊಸ ಹೊಸದನ್ನು ಹುಡುಕ್ಬೇಕು, ಹೊಸ ಕ್ಷೇತ್ರ. ಕೊಲಂಬಸ್ ಹುಡುಕ್ತೀನಿ ಅಂತ ಹೊರಟ್ನೆಲ್ಲ ತನ್ನ ಹಡಗಿನಲ್ಲಿ ಕೂತ್ಕೊಂಡು ತಿಂಗಳುಗಟ್ಟಲೆ. ಹಾಗೆ ತನ್ನ ತಂದೆ ಹೋದ ಜಾಡಿನಲ್ಲಿ ಅಷ್ಟಕ್ಕೆ ನಾನಿರೋದಲ್ಲ, ನಾನು ಒಂದು ಹೊಸ ನಾಡನ್ನು ಕಟ್ತೀನಿ, ಹೊಸ ಜಾಡನ್ನ ಹಿಡಿತೀನಿ ಅಂತೇಳಿ ಕುವೆಂಪು ಅವರು ಹೋಗುವೇನು ನಾ ಹೋಗುವೇನು ನಾ ಮಲೆನಾಡಿಗೆ ಅಂತ ಹೇಳಿದ್ರು. ಮೈಸೂರಿನಲ್ಲೇ ಇದ್ರು. ಆದರೆ ತೇಜಸ್ವಿ ಏನ್ ಮಾಡ್ದ, ನಾನು ಮಲೆನಾಡಿಗೆ ಹೋಗ್ತೀನಿ, ನಮ್ಮ ಅಪ್ಪ ಯಾವುದನ್ನು ಹೇಳ್ತಾ ಇದ್ರು ಆ ಮಲೆನಾಡಿಗೆ ಹೋಗ್ತೀನಿ ಅಂತ ಹೋಗಿ ಒಂದು ತೋಟ ಕಟ್ಟಿ ಅಲ್ವಾ, ಅದೆಲ್ಲ ನೆನ್ನೆ ನೀವು ಕೇಳಿದ್ದೀರಿ. ಹೀಗಾಗಿ ಒಂದು ಹೊಸತನವನ್ನ, ಹೊಸ ಕ್ಷಿತಿಜವನ್ನ, ಹೊಸ ವಿಸ್ತಾರವನ್ನ ಕನ್ನಡಕ್ಕೆ ಕೊಟ್ಟಂತಹ ತೇಜಸ್ವಿಯ ಆ ಬರಹದ ವ್ಯಾಪ್ತಿ ಏನು, ಅದನ್ನು ಜನಕ್ಕೆ ತಲುಪಿಸಬೇಕು ಎನ್ನುವ ದೊಡ್ಡ ಉದ್ದೇಶದಿಂದ ನರೇಂದ್ರ ಅವರು ಅವರ ತಾಯಿಯ ಆಶೀರ್ವಾದವನ್ನು ಪಡೆದು, ಅವರ ಮಿತ್ರರ ಸಹಕಾರವನ್ನು ಪಡೆದುಕೊಂಡು ಇಂಥ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಇದು ಎರಡನೆಯ ಕುಪ್ಪಳ್ಳಿಯಾಗಿ ಬೆಳೆಯಬೇಕು ಅನ್ನೋದಕ್ಕಂಥದ್ದು ಇವತ್ತು ಹೇಳ್ತೀನಿ. ಕುಪ್ಪಳ್ಳಿ ಅಲ್ಲಿದೆ, ಲಕ್ಷಾಂತರ ಜನ ಬರ್ತಾರೆ, ನೋಡ್ತಾರೆ. ಹಾಗೆ ಇದು ನಮ್ಮ ನರೇಂದ್ರ ಅವರ ಕುಟುಂಬ, ಅವರ ಪರಿವಾರ ಏನು ಮಾಡಿದ್ದಾರೆ, ಇದು ನಾಳೆ ದಿವಸ ಒಂದು ಎರಡನೆಯ ನಮ್ಮ ಕುವೆಂಪು ಅವರಿದ್ದ ಸ್ಥಳದ ಹಾಗೆ ಕುಪ್ಪಳಿಯ ಹಾಗೆ ಇದು ಬೆಳಗಲಿ. ಯಾವ ಆಶಯವನ್ನ ಇಟ್ಕೊಂಡು ಚಂದ್ರಶೇಖರ್ ಅವರು ಇದನ್ನು ಮಾಡಿದರು, ಅವರ ಶ್ರೀಮತಿಯವರು ಇವತ್ತು ಕಣ್ಣಾರೆ ನೋಡ್ತಾ ಇದ್ದರು. ಇದು ಸರ್ವತೋಮುಖವಾಗಿ ಬೆಳಗಲಿ. ನಮ್ಮಂಥವರ ಏನಾದ್ರು ಸಹಕಾರ ಬೇಕಾದರೆ ಯಾವಾಗ ಬೇಕಾದರೂ ಹೇಳುವ ಸಂಪೂರ್ಣವಾದ ಸ್ವಾತಂತ್ರ್ಯ, ಪ್ರೀತಿ, ವಾತ್ಸಲ್ಯ ನಮ್ಮ ನರೇಂದ್ರ ಉಂಟು ಅಂತ ಹೇಳಿ ನಾನಿನ್ನು ಎರಡನೇ ಇನ್ನಿಂಗ್ಸು ಸಾಯಂಕಾಲ ಮಾತಾಡ್ತೀನಿ. ಇಷ್ಟು ಸಾಕು.